ಹಾಯ್ ಮಮ್ಮಿ ಆ್ಯಕ್ಟಿವಿಟೀಸ್ ಮಾಡೋಣ ಇವತ್ತು ರ್ಯಾಬಿಟ್ ಬಗ್ಗೆ ಟೂ ಲೈನ್ಸ್ ಬರೀತೀಯಾ ಡೂ ಇಟ್ ಹಾಂ ಸ್ಟಾರ್ಟ್ ರ್ಯಾಬಿಟ್ ಈಸ್ ಅ ಸ್ಮಾಲ್ ಅನಿಮಲ್ ನಾನು ಹೇಳ್ತೀನಿ ನೀನು ಬರಿತಾ ಹೋಗ್ತೀಯಾ ಓಕೆ ಡೂ ಫಾಸ್ಟ್ animal next it has a four legs four legs four legs sir. Hmm. next ಇಟ್ ಹ್ಯಾಸ್ ಟು ಲಾಂಗ್ ಇಯರ್ಸ್ ಏನೋ ರ್ಯಾಬಿಟ್ಟಿಗೆ ಟೂ ಲಾಂಗ್ ಏನಿದೆ ಇಯರ್ಸ್ ಇದೆಯಾ ಬರೀ नैक्स्ट हाँ नैक्स्ट इन बी रैबिट हीज अ क्यूट एनिमल रैबिट अदर इ्यूटी रईट रैबिट हीज अ क्यूट एनिमल मुगसा शो युवर हैंड्रैटिंग युवर हैंड रईटिंग सो क्यूट अद्यान क्यूट आद हैंड रईटिंग standard क्लास section। ओके ನೀನು ಎದ್ರ ಬಗ್ಗೆ ಬರ್ದಿ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕಲ್ವಾ ರ್ಯಾಬಿಟ್ ಅಂತ ಬರೀ ಅಮ್ಮ ಮೇಲೆ ಬರ್ಬಿಟ್ಟು ಒಂದು ಅಂಡರ್ ಲೈನ್ ಹಾಕು ಗುಡ್ ಶೋ ಎಸ್ ಗುಡ್ ಬೇಬಿ ಇವತ್ತು ಆಕ್ಟಿವಿಟೀಸ್ ಏನು ಮಾಡಿದೆ ರ್ಯಾಬಿಟ್ ಬಗ್ಗೆ ಟೂ ಲೈನ್ಸ್ ಬರ್ದಾ ಏನು ಫೋರ್ ಲೈನ್ಸ್ ಬರ್ದೈನ್ ಓಕೆ ಡನ್ ಹೇಳು ನನ್ನ ಆಕ್ಟಿವಿಟೀಸ್ ನಿಮಗೆ ಹಾಂ ಹೇಳು ಹಂಗೆ ಹೇಳಿ ನನ್ನ ನಿಮಗೆ ಹಾ ಇಷ್ಟ ಆದ್ರೆ ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಥ್ಯಾಂಕ್ ಯು ಸೋ ಮಚ್